Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ವಂಶೋದಯ ಆಸ್ಪತ್ರೆ security supervisor ಚಲಪತಿ ಆತ್ಮಹತ್ಯೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ಕೋಲಾರ ತಾಲೂಕು ಬೆಗ್ಲಿ ಬೆಣಜನಹಳ್ಳಿ ಗ್ರಾಮದ ವಾಸಿ ಚಲಪತಿ ನಲವತ್ತೆಂಟು ಇಲ್ಲಿನ ಪಟೇಲ್ ಎಂಟರ್ಪ್ರೈಸಸ್ ಸೆಕ್ಯೂರಿಟಿ ಸಿಬ್ಬಂದಿ ನೀಡಿದ ಕಿರುಕುಳ ಮತ್ತು ಅವಮಾನಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಸುಮಾರು ಮೂರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಚಲಪತಿಗೆ ಇಲ್ಲಿನ ಸಹಪಾಠಿ ಸಿಬ್ಬಂದಿಯಾದ ಅರುಣ್ ಕೀಪಿಂಗ್ ಸೂಪರ್ವೈಸರ್ ಹಾಗೂ ಆಶಾ ಎನ್, ಶುಭಾ ವೈ, ಮಂಜುಳಾ, ಜಯಶ್ರೀ, ಪ್ರಶಾಂತ್ ಇವರುಗಳು ಕಳೆದ ಒಂದೂವರೆ ತಿಂಗಳಿನಿಂದ ನೀಡಿದ ಕಿರುಕುಳ ಮತ್ತು ಅವಮಾನಕ್ಕಾಗಿ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಮೃತ ಚಲಪತಿ ಅವರು ತಮ್ಮ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಈ ಬಗ್ಗೆ ಚಲಪತಿರವರ ಪತ್ನಿ ಲಕ್ಷ್ಮೀದೇವಮ್ಮ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಎಫ್ಐಆರ್ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. Kittandur Venkatram, Punch TV news, Kolar.
ನಮ್ಮ ಹೆಸರು ಯಲ್ಲಪ್ಪ ಅಂತ. ನಮ್ಮ ದೊಡ್ಡಪ್ಪ ಮಗ ಅವರು ವಂಶೋದಯ ಹಾಸ್ಪಿಟ್ಲಲ್ಲಿ ಸೀನಿಯರ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅರುಣಣ್ಣವರು ಕಿರುಕುಳದಿಂದ ಅಲ್ಲೇನೋ ಹೆಚ್ಚು ಕಡಿಮೆ ಆಗಿ ಸುಮ್ಮನೆ ಎರಡು ದಿವಸದಿಂದ ಡ್ಯೂಟಿಗೆ ಹೋಗ್ದೇನೆ ಸುಮ್ಮನೆ ಮನ್ನೊಂದು ಮನೆಯಲ್ಲಿದ್ದರು. ಇದೇ ವಿಷಯಕ್ಕೆ ಅವರು ಫೋನ್ ಮಾಡಿ ಮಾಲಾ, ಆಶಾ, ಶುಭ, ಜಯಶ್ರೀ ಮತ್ತು ಪ್ರಶಾಂತ್ ಇವರೆಲ್ಲ ಫೋನ್ ಮಾಡಿ ಹೆಂಗಂದ್ರೆ ಹಂಗೆ ಬೈದು ನೀನು ಬಾರ ಹಾಸ್ಪಿಟ್ಲ್ ಹತ್ರನೇ ನೀವು ಮುಗಿಸ್ಕೊಡ್ತೀವಿ ಅಂತ ಹೇಳೋದಕ್ಕೆ ಇವರು ಮನ್ನೊಂದು ನಾನು ಏನು ಮಾಡದೇ ಇರೋ ತಪ್ಪಿಗೆ ಇವರೆಲ್ಲ ಹಿಂಗೆಲ್ಲ ಮಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಮನ್ನೊಂದು ಇವರು ಆತ್ಮಹತ್ಯೆ ಮಾಡ್ಕೊಂಡಿರೋದು. ಇದ ಹೇಳ್ತಾ ಇದ್ದೀನಿ, ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ಅವ್ರು ಚಲಪತಿ ಅನ್ನೋದು ಯಾವ ಊರು, ಏನು?
ಚಲಪತಿ ಅನ್ನೋರ್ದು ಬಂದು ಇಲ್ಲಿ ಬೆಗ್ಲಿ ಬೆಂಜನಹಳ್ಳಿ, ಕೋಲಾರ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್, ವಂಶೋದಯ ಹಾಸ್ಪಿಟಲ್ ಮೂರು ವರ್ಷದಿಂದ ಕೆಲಸ ಮಾಡ್ತೀವಿ ಇದಾರಲ್ಲ ಸರ್. ಅರುಣನ್ ಅವರು, ಆಶಾ ಮತ್ತೆ ಶುಭ ಇವರು ಮೊಬೈಲ್ ಅಲ್ಲಿ ರೆಕಾರ್ಡ್ ಇದೆ. ಮೊಬೈಲ್ ಸಮೇತ ನಾವು ಪೊಲೀಸ್ ಅವ್ರಿಗೆ ಒಪ್ಸಿದೀವಿ. ಅದರಲ್ಲಿ ಇದೆ ಸರ್ ರೆಕಾರ್ಡ್.
ರೆಕಾರ್ಡಲ್ಲಿ ಏನಿದೆ ಸರ್?
ಸರ್, ಅವರೆಲ್ಲ ಏನು ಏನ್ ಪೊಸಿಷನ್ ಅಲ್ಲಿ ಮಾತಾಡಿದಾರೆ, ಹೆಂಗ್ ಮಾತಾಡಿದಾರೆ, ಅವಾಚ್ಯ ಶಬ್ದಗಳನ್ನ ಮಾತಾಡಿ ನೀವು ಬಾ ಹಾಸ್ಪಿಟ್ಲ್ ಹತ್ರ ಬಾ ನಾವು ನೋಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಅದಕ್ಕೆ ಅಂದ್ರೆ ಇದು ಮಾಡಿದ್ದಾರೆ ಸರ್ ಇವರು. ಅದರಿಂದಾನೇ ಇವರು ಮನ್ನೊಂದು ಹಿಂಗೆಲ್ಲ ನಾ ಮಾಡಿದಿರೋ ತಪ್ಪಿಗೆಲ್ಲ ಕಾರಣ ಆಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಮನ್ನೊಂದು ಆತ್ಮಹತ್ಯೆ ಇವರಿಂದಾನೇ ಮಾಡ್ಕೊಂಡಿದ್ದಾರೆ
ಎಷ್ಟು ದಿನದಿಂದ ಕಿರುಕುಳ ಕೊಡ್ತಿದ್ರಂತೆ?
ಸರ್. ಒಂದು ಒಂದು ಒಂದೂವರೆ ತಿಂಗಳಿಂದ ಕಿರುಕುಳ ಕೊಡ್ತಾ ಇದ್ದಾರೆ. ಲಾಸ್ಟ್ ಫೈನಲ್ ಜಾಸ್ತಿ ಆಗಿರೋದು ಮೊನ್ನೆನೆ, ಒಂದು ಐದು ದಿವಸ ಮುಂಚೆ. ಅವತ್ತು ಬಂದು ಮನೇಲಿ ಹೇಳಿದ್ದಾರೆ. ಆ ಮನೆ ಬಂದು ನಮ್ಮ ದೊಡ್ಡಪ್ಪನ ಮಗ ಬಂದು ನಮ್ಮ ಅತ್ತಿಗೆಗೆ ಹೇಳಿದ್ದಾರೆ. ಹೇಳಿದಾಗ ಈ ತರ ನಾಳೆ ಆಯ್ತು ನಾಳೆ ಮಾತಾಡೋಣ ಅನ್ನೋಷ್ಟೊತ್ತಿಗೆ ಅವತ್ತು ರಾತ್ರಿ ಫೋನ್ ಮಾಡಿ ಅವ್ರ ಮನಸ್ಸೇ ಇಚ್ಛೆ ಮಾತಾಡಿದ್ದಾರೆ ಸರ್. ಅದರಿಂದ ಬೇಜಾರು ಮಾಡ್ಕೊಂಡು ಅವರು ಆತ್ಮ
ಕಿರುಕುಳ ಕೊಡೋಕ್ಕೆ ಕಾರಣ ಏನು ಸರ್?
ಕಿರುಕುಳ ಕೊಡೋದಕ್ಕೆ ಇವರು ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇವ್ರು ಹೇಳ್ದಂಗೆ ಕೆಲಸ ಮಾಡ್ಬೇಕು, ನೀನೇನ್ ಹೇಳ್ದಂಗೆ ಕೆಲಸ ಮಾಡೋದು ನಾವು ಅಂತ ಹೇಳ್ಬಿಟ್ಟು ಅವರು ಧಮಕಿ ಹಾಕಿರೋ ಸರ್ ಇವ್ರ ಮೇಲೆ.
ಎಫ್ ಐ ಆರ್ ಎಲ್ಲ ಮಾಡಿಸಿದೆ.
ಎಫ್ ಐ ಆರ್ ಎಲ್ಲ ಮಾಡಿಸಿದ್ವಿ ಸರ್. ಗ್ರಾಮಾಂತರ ಠಾಣೆಯಲ್ಲಿ ಎಫ್ ಐ ಆರ್ ಎಲ್ಲ ಮಾಡಿಸಿದ್ವಿ.